ಕಾರ್ಪೊರೇಟ್ ವಲಯದಲ್ಲಿನ ಅತೀವ ಕೆಲಸದ ಒತ್ತಡ ಯುವ ಉದ್ಯೋಗಿಗಳನ್ನ ಕುಗ್ಗಿಸಿ ಬಿಡ್ತಾ ಇದೆಯಾ? ಕೆಲಸಕ್ಕೆ ಸೇರಿದ್ದ 4 ತಿಂಗಳಲ್ಲಿ ಕೊಚ್ಚಿಯ ಯುವತಿ ಅನ್ನಾ ಕೆಲಸದ ಒತ್ತಡದ ಕಾರಣದಿಂದಾಗಿಯೇ ಸಾವನ್ನಪ್ಪಿದ್ರ? ನಿಷ್ಕರುಣೆಯಿಂದ ದುಡಿಸಿಕೊಳ್ಳುವ ಕಾರ್ಪೊರೇಟ್ ವಲಯ ನಿಜವಾಗಿಯೂ ಕೌಶಲ್ಯವುಳ್ಳವರ ದುರಂತಕ್ಕೆ ಕಾರಣ ಆಗ್ತಾ ಇದೆಯಾ? ಅರ್ನ್ಸ್ಟ್ ಅಂಡ್ ಯಂಗ್ ಕಂಪನಿಯ ಉದ್ಯೋಗಿಯಾಗಿದ್ದ ಕೊಚ್ಚಿ ಯುವತಿ ಅತಿಯಾದ ಕೆಲಸದ ಒತ್ತಡದಿಂದ ಸಾವನ್ನಪ್ಪಿರುವುದಾಗಿ ಆಕೆಯ ತಾಯಿ ಆರೋಪಿಸಿದ್ದ ಬೆನ್ನಲ್ಲೇ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ತನಿಖೆಗೆ ಆದೇಶಿಸಿದೆ. ಪುಣೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕೊಚ್ಚಿ ಯುವತಿ 26 ವರ್ಷದ ಅನ್ನಾ ಸೆಬಾಸ್ಟಿಯನ್ ಪೆರಾಯಿಲ್ ಜುಲೈ 20ರಂದು ಮೃತಪಟ್ಟಿದ್ರು. ತನ್ನ ಮಗಳ ಸಾವಿಗೆ ಅತಿಯಾದ ಕೆಲಸದ ಒತ್ತಡವೇ ಕಾರಣ ಅಂತ ಆಕೆಯ ತಾಯಿ ಅನಿತಾ ಅಗಸ್ಟೈನ್ ಅವರು ಅರ್ನ್ಸ್ಟ್ ಅಂಡ್ ಯಂಗ್ ಕಂಪನಿ ಮುಖ್ಯಸ್ಥರಿಗೆ ಬರೆದಿದ್ದ ಪತ್ರದಲ್ಲಿ ಆರೋಪಿಸಿದ್ರು. ಆ ಪತ್ರ ಬಹಿರಂಗಗೊಂಡು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಬಳಿಕ ಆ ಯುವತಿ ಅನುಭವಿಸಿದ ನೋವು, ಕಾರ್ಪೊರೇಟ್ ವಲಯದಲ್ಲಿನ ಕತ್ತು ಹಿಸುಕುವಂತಹ ಕೆಲಸದ ಸಂಸ್ಕೃತಿ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅನ್ನಾ ಸಾವಿನ ವಿಚಾರಕ್ಕೆ ಎಕ್ಸ್ನಲ್ಲಿ ಪ್ರತಿಕ್ರಿಯಿಸಿರುವ ಕೇಂದ್ರ ಕಾರ್ಮಿಕ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ, ಈ ಪ್ರಕರಣಕ್ಕೆ ಸಂಬಂಧಿಸಿ ತನಿಖೆ ನಡೆಯಲಿದ್ದು ನ್ಯಾಯ ದೊರಕಿಸೋಕೆ ಸರ್ಕಾರ ಬದ್ಧವಾಗಿದೆ ಅಂತ ಭರವಸೆ ನೀಡಿದ್ದಾರೆ. ದುರಂತದ ಬಗ್ಗೆ ವಿಷಾದ ವ್ಯಕ್ತಪಡಿಸಿರುವ ಕಂಪನಿ ಉದ್ಯೋಗಿಗಳಿಗೆ ಬೆಂಬಲ ಮತ್ತು ಕೆಲಸದ ಸ್ಥಳದಲ್ಲಿ ಸುಧಾರಣೆ ತರುವ ಭರವಸೆ ನೀಡಿದೆ. ಅನ್ನಾ ಸೆಬಾಸ್ಟಿಯನ್ ಸಾವು ಆಕೆಗಿದ್ದ ಅತೀವ ಕೆಲಸದ ಒತ್ತಡದಿಂದ ಆಯಿತು ಅಂತ ಪತ್ರದಲ್ಲಿ ಬರೆದಿದ್ದ ಆಕೆಯ ತಾಯಿ ಅನಿತಾ ಉದ್ಯೋಗಿಗಳ ಬಗ್ಗೆ ಕಾಳಜಿ ವಹಿಸುವಂತೆ ಮನವಿ ಮಾಡಿದ್ರು. ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದ ಅನ್ನಾ ಸೆಬಾಸ್ಟಿಯನ್ EY company ಸೇರಿದ್ದನ್ನ ಬಹಳ ಸಂಭ್ರಮಿಸಿದ್ಲು. ಅದು ಆಕೆಯ ಮೊದಲ ಕೆಲಸ. ನನ್ನ ಮಗಳು ಒಬ್ಬ ಹೋರಾಟಗಾರ್ತಿ. ಕಂಪನಿಯಲ್ಲಿ ತನ್ನ ಮೇಲಿರುವ ಕೆಲಸದ ಹೊರೆ ನಿಭಾಯಿಸೋಕೆ ಇಡೀ ಸಮಯ ಮೀಸಲಿಟ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು ಅಂತ ಆಕೆಯ ತಾಯಿ ವಿವರಿಸಿದ್ರು. ಆದರೆ ಕೆಲಸದ ಹೊರೆ, ಹೊಸ ಪರಿಸರ ಮತ್ತು ಸುದೀರ್ಘ ಕೆಲಸದ ಅವಧಿ ಆಕೆಯನ್ನ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಭಾವನಾತ್ಮಕವಾಗಿ ತೀವ್ರವಾಗಿ ಕುಗ್ಗಿಸಿದ್ವು. ಉದ್ಯೋಗಕ್ಕೆ ಸೇರಿದ ಕೆಲವೇ ದಿನಗಳಲ್ಲಿ ಆಕೆಯಲ್ಲಿ ಆತಂಕ, ನಿದ್ರಾಹೀನತೆ ಮತ್ತು ಒತ್ತಡದ ಸಮಸ್ಯೆಗಳು ಕಂಡುಬಂದಿದ್ವು. ಇಷ್ಟಾದರೂ ಆಕೆ ಸೋತಿರ್ಲಿಲ್ಲ. ಕಠಿಣ ಪರಿಶ್ರಮ ಹಾಗೂ ದೃಢ ಯತ್ನ ಯಶಸ್ಸಿನ ಕೀಲಿಕೈ ಅನ್ನೋ ಭಾವನೆಯಲ್ಲಿ ಅವಳು ಹೆಚ್ಚೆಚ್ಚು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ಲು ಅಂತ ಪತ್ರದಲ್ಲಿ ಆಕೆಯ ತಾಯಿ ಅನಿತಾ ನೆನಪಿಸಿಕೊಂಡಿದ್ರು. ಅನ್ನಾ ಸೆಬಾಸ್ಟಿಯನ್ ಸಾವಿನ ಕುರಿತು ಪ್ರತಿಕ್ರಿಯಿಸಿದ EY India ಅಧ್ಯಕ್ಷ ರಾಜೀವ್ ಮೆಮಾನಿ, ಆಕೆ ನಮ್ಮೊಂದಿಗೆ ಕೆಲಸ ಮಾಡಿದ್ದು 4 ತಿಂಗಳು ಮಾತ್ರ. ಕೆಲಸದ ಒತ್ತಡ ಆಕೆಯನ್ನ ಬಲಿ ತೆಗೆದುಕೊಳ್ತು ಅನ್ನೋದನ್ನ ನಾನು ನಂಬೋದಿಲ್ಲ ಎಂದಿದ್ದಾರೆ. ಅನ್ನಾ ಭರವಸೆಯ ವೃತ್ತಿ ಬದುಕು ಹೀಗೆ ದುರಂತಮಯವಾಗಿ ಮೊಟಕುಗೊಂಡಿರೋದು ಕಂಪನಿಗೆ ಭರಿಸಲಾಗದ ನಷ್ಟ ಅಂತನೂ ಅವರು ಹೇಳಿದ್ದಾರೆ. ಆಕೆಯ ಸಾವಿನಿಂದ ಕುಟುಂಬ ಅನುಭವಿಸಿದ ನಷ್ಟವನ್ನ ಯಾವುದೇ ರೀತಿಯಿಂದಲೂ ತುಂಬಿಕೊಡಲು ಆಗದು ಎಂದಿದ್ದಾರೆ. ಇದೇ ವೇಳೆ ಅವರು ಅಣ್ಣಾ ಅವರ ತಾಯಿ ತಮಗೆ ಬರೆದ ಪತ್ರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯಿಸಿ ಸಂಪೂರ್ಣ ಬೆಂಬಲದ ಭರವಸೆ ನೀಡಿದ್ದಾರೆ. ಅನ್ನಾ ಸೆಬಾಸ್ಟಿಯನ್ ಅಂತ್ಯಕ್ರಿಯೆಯಲ್ಲಿ ಕಂಪನಿಯ ಯಾರೂ ಪಾಲ್ಗೊಳ್ಳಲಿಲ್ಲ ಅನ್ನೋ ಅನಿತಾ ಅವರ ನೋವಿನ ಬಗ್ಗೆನೂ ಮೆಮಾನಿ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಅನ್ನಾ ಸೆಬಾಸ್ಟಿಯನ್ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸದೇ ಇದ್ದದ್ದಕ್ಕಾಗಿ ನಿಜವಾಗಿಯೂ ವಿಷಾದಿಸ್ತೇನೆ. ಇದು ನಮ್ಮ ಸಂಸ್ಕೃತಿಗೆ ಸಂಪೂರ್ಣವಾಗಿ ವಿರುದ್ಧ. ಹಿಂದೆಂದೂ ಹೀಗಾಗಿರ್ಲಿಲ್ಲ, ಮತ್ತೆಂದೂ ಆಗೋದಿಲ್ಲ ಎಂದಿದ್ದಾರೆ ಮೆಮಾನಿ. ಇನ್ನಷ್ಟೇ ಜೀವನ ನೋಡಬೇಕಿದ್ದ ಪ್ರತಿಭಾವಂತ ಯುವತಿಯೊಬ್ಬಳು ಕಾರ್ಪೊರೇಟ್ ಉದ್ಯೋಗದ ಆಸೆಯಲ್ಲಿ ಹೋಗಿ ಇನ್ನೂ ಅರಳುವ ಮುನ್ನವೇ ಕಮರಿ ಹೋಗಿದ್ದಾಳೆ. ಆಕೆಯ ಹಠಾತ್ ಸಾವಿಗೆ ಆ ಕಂಪನಿ ಅದೆಷ್ಟು ಹೊಣೆ ಅನ್ನೋದು ತನಿಖೆಯಲ್ಲಿ ಬಯಲಾಗಲಿದೆ. ಆದರೆ ಕಂಪನಿ ನೇರವಾಗಿ ಹೊಣೆಯಲ್ಲ ಅಂತ ನಾಳೆ ತನಿಖೆ ಹೇಳಿದ್ರೂ ಆ ಕಂಪನಿ ತನ್ನ ನೈತಿಕ ಹೊಣೆಯನ್ನ ಹೊರಲೇಬೇಕಾಗತ್ತೆ. ಕೋಟಿಗಟ್ಟಲೆ ಲಾಭ ಬಾಚಿಕೊಳ್ಳುವ ಕಾರ್ಪೊರೇಟ್ ವಲಯದಲ್ಲಿ ಹೊಸ ಉದ್ಯೋಗಿಗಳನ್ನ ಅದ್ಯಾವ ರೀತಿಯಲ್ಲಿ ದುಡಿಸಿಕೊಳ್ಳಲಾಗತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ನಾರಾಯಣ ಮೂರ್ತಿ ಅಂತ ಕಾರ್ಪೊರೇಟ್ ದಿಗ್ಗಜರು ಹೇಗೆ ಯುವಜನ ಇನ್ನಷ್ಟು ಹೆಚ್ಚು ದುಡಿಬೇಕು ಅಂತ ಹೇಳಿದ್ದು ಸುದ್ದಿಯಾಗಿತ್ತು. ಹಾಗಾಗಿ ಅನ್ನಾ ಸೆಬಾಸ್ಟಿಯನ್ ಸಾವಿಗೆ ನ್ಯಾಯ ಸಿಗಲೇಬೇಕು. ಇನ್ನೊಬ್ಬ ಅನ್ನ ಹೀಗೆ ಅನ್ಯಾಯವಾಗಿ ಬಲಿಯಾಗಬಾರದು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.